ಗುಡ್ ಮಾರ್ನಿಂಗ್ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿಂತ ಅನ್ಕೊಳ್ತಾ welcome back to Ajnya Pai Kannada vlog channel. ಬೆಳಿಗ್ಗೆ ಎದ್ದು ವಾಕಿಂಗ್ ಹೋಗಿ ಬಂದು ಇಡ್ಲಿ ಬೇಯಿಸ್ಕೊಂಡು ಸಾಂಬಾರು ಮಾಡಿ ಸ್ನಾನ ಮಾಡ್ಕೊಂಡು ಈಗ ಬಂದೆ ಜಸ್ಟ್. ಈಗ ಟೈಮಿಗೆ 7:50. ಇವತ್ತಿನ ದಿನ ಹೇಗೆಲ್ಲ ನಡೆಯುತ್ತೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ಈಗ ಹೋಗೋಣ.
ಇಡ್ಲಿ ಸಾಂಬಾರು ರೆಡಿ ಆಯಿತು. ನಾವೆಲ್ಲ ಇಡ್ಲಿ ಸಾಂಬಾರನ್ನು ತಿಂದು ಬ್ರೇಕ್ಫಾಸ್ಟನ್ನು ಮುಗಿಸ್ಕೊಂಡ್ವಿ. ನನ್ನ ಮಗಳಿಗೂ ಕೂಡ ಇಷ್ಟ, ಹಾಗಾಗಿ ಇಷ್ಟಪಟ್ಟು ಇಡ್ಲಿನ ತಿನ್ನಲಿ ಇವತ್ತು. ತುಂಬ ದಿನ ಆಗಿತ್ತು ಅಂಗಳಕ್ಕೆ, ಅಂದರೆ ಗಿಡಗಳಿಗೆ ನೀರು ಹಾಕಿರಲಿಲ್ಲ. ಸ್ವಲ್ಪ ಸ್ವಲ್ಪ ಮಳೆ ಬರ್ತಾ ಇತ್ತಲ್ವ, ಹಾಗಾಗಿ ಇವತ್ತು 4 ದಿನ ಆಯಿತು ಮಳೆ ಇಲ್ಲ. ಹಾಗಾಗಿ ಗಿಡಕ್ಕೆ ನೀರು ಹಾಕೋಣ ಅಂತ ಹೇಳಿ ನೀರು ಹಾಕೊಳ್ತಾ ಇದ್ದೆ. ಈಗ ಟೈಮಿಗೆ 10:30. ಬೆಳಿಗ್ಗೆ ಬೆಳಿಗ್ಗೆ ನೀರು ಹಾಕೋದಂದರೆ ಸ್ವಲ್ಪ ಚಳಿ ವಾತಾವರಣ ಆಗೋದಿಲ್ಲ, ತಂಪು ತಂಪು ನೀರು ಮುಟ್ಟಿದರೆ ಒಂಥರ ಆಗುತ್ತೆ. ಹಾಗಾಗಿ 10:30, 10:45 ಈ ಥರ ಟೈಮ್ ಇದ್ದಾಗಷ್ಟೇ ಚಳಿಗಾಲದಲ್ಲಿ ನೀರು ಹಾಕ್ತೇನೆ. ಆ ಪಾಟಲ್ಲಿರೋ ಗಿಡಕ್ಕೆ ಸ್ವಲ್ಪ ನೀರಿದ್ರೆ ಸಾಕು, ಆದರೆ ನೆಲದಲ್ಲಿರೋ ಗಿಡಕ್ಕೆ ತುಂಬ ನೀರು ಬೇಕಾಗತ್ತೆ. ಹಾಗಾಗಿ ನಾನು ಪೈಪಲ್ಲೇ ಹಾಕೋದು. ಇದು ನೋಡಿ, ನಮಗೆ ಸ್ಪೇಸ್ ಇಲ್ಲ ಗಿಡಗಳು ನೆಡಲಿಕ್ಕೆ. ಆದರೂ ಇದ್ದದ್ದು ಸ್ಪೇಸಲ್ಲಿ ನಾವು ಒಂದು ಸ್ವಲ್ಪ ದಾಸವಾಳದ ಗಿಡ, ಗುಲಾಬಿ ಗಿಡ ಹೀಗೆ ನೆಟ್ಕೊಂಡಿದ್ದೇವೆ. ಈ ಚಳಿಗೋ ಏನೋ ಈ ಗಿಡ ಎಷ್ಟು ಒಂದು 3 ತಿಂಗಳಾಯಿತು ನೆಟ್ಟದ್ದು. ಸ್ವಲ್ಪ ದೊಡ್ಡಾಗಿತ್ತು, ಆದರೆ ಎಲೆ ಎಲ್ಲ ಸ್ವಲ್ಪ ಮುದುರ್ಕೊಂಡು ಬಿಟ್ಟಿದೆ. ಈ ಗಿಡಕ್ಕಂತೂ ಹೂವೇ ಆಗೋದಿಲ್ಲ. 6 ವರ್ಷ ಆಯಿತು ತಂದು ನೆಟ್ಟು. ಮಣ್ಣು ಚೇಂಜ್ ಮಾಡಬೇಕೋ ಏನೋ ಗೊತ್ತಿಲ್ಲ. ಅದು ನೆಲದಲ್ಲಿದೆ, ಪಾಟಲ್ಲಿ ಏನಿಲ್ಲ, ಅದು ನೆಲ ಮಣ್ಣು ಚೇಂಜ್ ಮಾಡಲಿಕ್ಕೆ. ಈ ಗಿಡ ನೋಡಿ, ಇದು ಚೆಂದ ತುಂಬ ಚೆನ್ನಾಗಿ ಕಲರು ಹೂವಾಗತ್ತೆ ಇದಕ್ಕೆ. ಆದರೂ ಈ ಗಿಡ ಸ್ವಲ್ಪ ಚಳಿಗೋ ಏನೋ ಗೊತ್ತಿಲ್ಲ, ಎಲೆ ಎಲ್ಲ ಸ್ವಲ್ಪ ಸ್ವಲ್ಪ ಸಣ್ಣ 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 ಆಗ್ತಾ ಬಂದಿದೆ. ಈಗ ಟೈಮ್ 11. ನಾನು ಆ ದಿನ 2 ರೂಮಿಂದಷ್ಟೇ ಬಲೆ ಎಲ್ಲ ತೆಕ್ಕೊಂಡು ಕ್ಲೀನ್ ಮಾಡ್ಕೊಂಡಿದ್ದೆ. ಹಾಲಿಂದೆಲ್ಲ ಬಲೆ ತೆಗೆದಿರಲಿಲ್ಲ. ಇವತ್ತು ತೆಗೆಯೋಣ ಅಂತ ಬಂದೆ. ಭಾಳ ಏನು ಬಲೆ ಎಲ್ಲ ಆಗೋದಿಲ್ಲ, ಆದರೂ ಈ ಡಸ್ಟಿಗೆ ಎಲ್ಲ ಕಿಟಕಿಗಳೆಲ್ಲ ಧೂಳು ಧೂಳು ಆಗ್ತದೆ. ಫ್ಯಾನ್ ಕೂಡ ಒರೆಸ್ಕೊಂಡೆ. ಫ್ಯಾನ್ ಒರೆಸ್ದೇ ಒಂದು 2 ತಿಂಗಳಾಗಿತ್ತು. ನಮ್ಮ ಮನೆಯವ್ರಿಗೆ ಹೇಳಿದ್ದೆ ಫ್ಯಾನ್ ಒರೆಸ್ಕೊಡಿ, ಫ್ಯಾನ್ ಒರೆಸ್ಕೊಡಿ ಅಂತ ಹೇಳಿ. ಅವರಿಗೂ ಸ್ವಲ್ಪ ಬ್ಯುಸಿ ಇರ್ತಾರೆ, ಅವರಿಗೆ ಟೈಮೇ ಸಿಗೋದಿಲ್ಲ. ಹಾಗಾಗಿ ನಾನು ಈ ಕೋಲಲ್ಲೇ ಫ್ಯಾನ್ ಸ್ವಲ್ಪ ಒರೆಸ್ಕೊಂಡೆ, ಡಸ್ಟೆಲ್ಲ ತಕ್ಕೊಂಡೆ. ಈ ಡಸ್ಟ್ ತೆಗೆಯೋದು ಏನು ಬೇಜಾರು ವಿಷಯ ಅಲ್ಲ, ಆದರೆ ಡಸ್ಟಿಗೆ ನನಗೆ ಸೀನ್ ಬಂದುಬಿಡತ್ತೆ. ಹೊಸದಾಗಿ ಮಾವಿನಕಾಯಿ ಬಂದಿತ್ತು, ಮಾವಿನಕಾಯಿ ಗೊಜ್ಜು ಮಾಡೋಣ ಅಂತ ಬೇಯಿಸ್ಕೊಂಡೆ ಒಂದು ಕಡೆ. ತುಂಬ ಚೆನ್ನಾಗಿರ್ತದೆ ಇದು ಮಾವಿನಕಾಯಿ ಗೊಜ್ಜು. ಕುಂಬಳಕಾಯಿ ಸಂಡಿಗೆ ಇವತ್ತು ಸಾರು ಮಾಡೋಣ ಅಂತ ಹೇಳಿ ಅದಕ್ಕೆ ಹಿಂಗು ಮೆಂತೆ ಎಲ್ಲ ನಾನು ಫ್ರೈ ಮಾಡಿಕೊಂಡೆ. ಮಸಾಲೆಗೆ ಮಸಾಲೆ ಕೂಡ ರೆಡಿ ಮಾಡಿಕೊಂಡೆ. ಕಾಯಿ ತುರಿ, ಮೆಣಸು, ಕೊತ್ತಂಬರಿ ಮತ್ತು ಸ್ವಲ್ಪ ಅರಿಶಿನ ಮತ್ತು ಸ್ವಲ್ಪ ಹುಣಸೆಹಣ್ಣು ಸೇರಿಸಿ ನಾನು ಮಸಾಲೆ ರುಬ್ಕೊಂಡೆ.
ಇದು ಕುಂಬಳಕಾಯಿ ಸಂಡಿಗೆ ಹೋದ ವರ್ಷ ಮಾಡಿಟ್ಟಿದ್ದು, ಇನ್ನೂ ಹಾಗೇ ಇದೆ, ಒಂದು ಅರ್ಧದಷ್ಟು ಹಾಗೇ ಇದೆ. ಅಂದರೆ ಸಂಡಿಗೆ ಸಾರು ಮಾಡೋದು ತುಂಬ ಕಡಿಮೆ, ಯಾವಾಗಲಾದರೂ ಅಪರೂಪಕ್ಕೆ ಮಾಡೋದು, ಹಾಗಾಗಿ ಇರುತ್ತೆ. ಅದರಲ್ಲಿ ನಮ್ಮ ಅಮ್ಮನ ಮನೆಗೂ ಕೊಟ್ಟಿದ್ದೆ ಸ್ವಲ್ಪ ಸಂಡಿಗೆ, ನಮ್ಮ ಅಕ್ಕನಿಗೂ ಕೊಟ್ಟಿದ್ದೆ. ಹೋದ ವರ್ಷ ಮಜ್ಜಿಗೆ ಮೆಣಸೆಲ್ಲ ಮಾಡಿದ್ವಿ. ಈ ಸಲ ಏನೂ ಮಾಡೋದಿಲ್ಲ, ಸಂಡಿಗೆನೂ ಮಾಡೋದಿಲ್ಲ, ಮಜ್ಜಿಗೆ ಮೆಣಸು ಮಾಡೋದಿಲ್ಲ. ಯಾಕಂದರೆ ಹೋದ ವರ್ಷ ಮಾಡಿದ್ದೇ ಇನ್ನೂ ಇದೆ, ಖಾಲಿ ಆಗಲಿಲ್ಲ. ನಮ್ಮನೇಲಿ ಮಜ್ಜಿಗೆ ಮೆಣಸು ಇಷ್ಟಪಡೋದು ನಾನು ಮಾತ್ರ. ಯಾಕಂದರೆ ನಮ್ಮ ಅತ್ತೆ ಆಗಲಿ, ನಮ್ಮ ಮನೆಯವರಾಗಲಿ, ನನ್ನ ಮಗಳಾಗಲಿ, ಅವರು ಅಷ್ಟೊಂದು ಅವರಿಗೆ ಇಷ್ಟ ಆಗೋದಿಲ್ಲ ಮಜ್ಜಿಗೆ ಮೆಣಸು. ಆಮೇಲೆ ಫ್ರೈ ಮಾಡದೆ ತಿಂತಾರೆ, ಹಾಗೇನಿಲ್ಲ. ಆದರೆ ಭಾಳ ತುಂಬ ಇಷ್ಟಪಟ್ಟು ತಿನ್ನೋದಂದರೆ ನಾನೊಬ್ಬಳೇ. ಮಸಾಲೆ ಕೂಡ ರುಬ್ಬಿ ಎಲ್ಲ ಆಯಿತು. ಸ್ವಲ್ಪ ಮೂಲಂಗಿ ಎಲೆ ಇದ್ದಿತ್ತು ತಂದಿದ್ದು, ಅದನ್ನ ಸ್ವಲ್ಪ ಪಲ್ಯ ಥರ ಮಾಡೋಣ ಅಂಥೇಳಿ ಒಗ್ಗರಣೆಗಿಟ್ಟೆ. ಎಣ್ಣೆ ಹಾಕಿ ಸ್ವಲ್ಪ ಸಾಸಿವೆ, ಆಮೇಲೆ ಉದ್ದಿನಬೇಳೆ ಹಾಕೋದಿಲ್ಲ, ಆದರೂ ನಾನು ನೋಡೋಣ ಹೇಗಿರುತ್ತೆ ಅಂಥೇಳಿ ಸ್ವಲ್ಪ ಉದ್ದಿನಬೇಳೆನೂ ಹಾಕಿದೆ. ಏನು ಫರಕ್ ಬೀಳೋದಿಲ್ಲ ಉದ್ದಿನಬೇಳೆ ಹಾಕಿದರೂ ಕೂಡ. ನಾನು ನೋಡೋಣ ಅಂತೇಳಿ ಹಾಕಿದೆ. ಸ್ವಲ್ಪ ಹಸಿಮೆಣಸು, ಮೆಣಸು ಸ್ವಲ್ಪ ಹೆಚ್ಚಿಗೆ ಹಾಕಿದೆ, ಯಾಕಂದರೆ ಸ್ವಲ್ಪ ಖಾರ ಖಾರ ಆಗಿರಲಿ ಅಂಥೇಳಿ. ಫ್ರೈ ಆದಮೇಲೆ ಸೊಪ್ಪು ಕಟ್ ಮಾಡಿದ್ನೆಲ್ಲ ಹಾಕ್ಕೊಂಡು ಪಲ್ಯ ಮಾಡ್ಕೊಳ್ಳೋದು ಅಷ್ಟೇ. ಇದೇನು ಸ್ಪೆಷಲ್ಲಾಗಿ ಏನು ಇಲ್ಲ. ಮೂಲಂಗಿ ಸೊಪ್ಪು ಯಾವುದೇ ಸೊಪ್ಪಾಗಿರಲಿ ನಾನು ವೇಸ್ಟ್ ಮಾಡೋದಿಲ್ಲ, ಯಾಕಂದರೆ ಸೊಪ್ಪು ತಿನ್ನಬೇಕಲ್ವ. ಹಾಗಾಗಿ ಈಗಂತೂ ಸೊಪ್ಪು ಸಿಗೋದೇ ಕಡಿಮೆ ಮಳೆಯಲ್ಲೆಲ್ಲ. ಸ್ವಲ್ಪ ನೀರು ಹಾಕ್ಕೊಂಡು ಬೇಯಿಸ್ಕೊಂಡೆ. ಎಳೆ ಎಲೆ ಏನೂ ಅಲ್ಲ, ಇದು ಸ್ವಲ್ಪ ಬೆಳೆದ ಎಲೆನೇ, ಆದರೂ ಕೂಡ ವೇಸ್ಟ್ ಮಾಡೋದಿಲ್ಲ. ಬಟ್ಟೆ ಒಕ್ಕೊಂಡು ಬಂದೆ, ಬಟ್ಟೆ ಒಗೆದು ಹ್ಯಾಂಡ್ ವಾಶ್ ಮಾಡ್ಕೊಂಡು ಬಂದೆ. ಇದನ್ನ ಈಗ ವಾಷಿಂಗ್ ಮಷಿನಿಗೆ ಹಾಕಿ ಡ್ರೈ ಮಾಡೋಣ ಅಂತ ಹೇಳಿ ತೊಗೊಂಡು ಬರ್ತಾಯಿದ್ದೆ. ಈ ಡ್ರೈಯರಿಗೆ ಹಾಕದೇ ಇಲ್ಲ ಅಂದರೆ ಅಂಗಳದಲ್ಲಿ ಮರ ಎಲ್ಲ ಇದೆಯಲ್ಲ, ಸೊ ಹಾಗಾಗಿ ಅದು ಒಣಗೋದೇ ಇಲ್ಲ, ಸ್ವಲ್ಪ ಸ್ವಲ್ಪ ಒಣಗ್ತದೆ. ಆಮೇಲೆ ರಾತ್ರಿ ಹೊರಗೆ ಇಡುವಂಗೂ ಇಲ್ಲ, ತರುವಂಗೂ ಇಲ್ಲ. ಹಾಗಾಗಿ ಅನ್ನ ಕೂಡ ಕುಕ್ಕರಲ್ಲಿ ಬೇಯಿಸಿಟ್ಟಿದ್ದೆ, ಕುಚ್ಚಲಕ್ಕಿ ಅನ್ನ. ಅದನ್ನ ಬೆಂದಿತ್ತು, ಈಗ ಸ್ವಲ್ಪ ಬಾಗಿಸ್ಕೊಳ್ಳೋಣ ಅಂಥೇಳಿ ಬಾಗಿಸ್ಕೊಂಡೆ. ನಾನು ಪಾತ್ರೆ ಹಿಡ್ಕೊಂಡು ಅಂದರೆ ಮುಚ್ಚಳ ಅಂದರೆ ಪ್ಲೇಟೆಲ್ಲ ಹಾಕ್ಕೊಂಡು ಬಾಗಿಸೋದಿಲ್ಲ, ಅದು ತುಂಬ ಕಷ್ಟ, ಸ್ವಲ್ಪ ಕಷ್ಟನೇ ಅಂತ ಹೇಳ್ಬೋದು. ಇಲ್ಲ ಮತ್ತು ಹಿಡ್ಕೊಂಡು ನಿಂತ್ಕೊಳ್ಬೇಕಲ್ವ, ಹಾಗಾಗಿ ಬಟ್ಟೆ ಹಾಕಿಯೇ ಅನ್ನ ಬಾಗಿಸ್ಕೊಳ್ಳೋದು.
ಈಗ ಪಲ್ಯ ಕೂಡ ಆಯಿತು. ಕುಂಬಳಕಾಯಿ ಸಂಡಿಗೆ ಸಾರು ಮಾಡೋಣ ಅಂಥೇಳಿ ಸ್ವಲ್ಪ ಸಾಸಿವೆ, ಆಮೇಲೆ ಹಿಂಗು, ಕರಿಬೇವು ಸೊಪ್ಪು ಎಲ್ಲ ಹಾಕಿ ಒಗ್ಗರಣೆ ಹಾಕಿ ಕುಂಬಳಕಾಯಿ ಸಂಡಿಗೆ ಹಾಕ್ಕೊಳ್ಳೋದು ತುಂಬ ಚೆನ್ನಾಗಿರ್ತದೆ ಮಾತ್ರ. ಒಂದು ಎರಡು ಮಾವಿನಕಾಯಿ ಹುಳಿ ಬದಲಿಗೆ, ಅಂದರೆ ಹುಣಸೆ ಹಣ್ಣಿನ ಬದಲಿಗೆ ಮಾವಿನಕಾಯಿ ಒಂದೆರಡು ಪೀಸನ್ನು ಇದರಲ್ಲಿ ಹಾಕಿದೆ. ಮಸಾಲೆ ಕೂಡ ರುಬ್ಕೊಂಡಿದ್ನಲ್ವ, ಅದನ್ನ ಸೇರಿಸ್ಕೊಂಡು ಸಾರಿಗೆ ಇಟ್ಕೊಂಡೆ. ಈಗ ಅನ್ನ ಆಯಿತು, ಮಾವಿನಕಾಯಿ ಗೊಜ್ಜು ಆಯಿತು, ಮತ್ತು ಮೂಲಂಗಿ ಪಲ್ಯ, ಮೂಲಂಗಿ ಸೊಪ್ಪಿನ ಪಲ್ಯನೂ ಕೂಡ ಆಯಿತು. ಈಗ ಈ ಸಾರು ಒಂದಾದರೆ ಊಟಕ್ಕೆ ರೆಡಿ ಆದಂಗೆ. ಅನ್ನ ಕೂಡ ಬಾಗಿಸ್ಕೊಂಡಾಯಿತು. ಅಂದರೆ ನಾನು ಈ ಥರ ಕುಕ್ಕರಲ್ಲಿ ಬಾಗಿಸ್ಕೊಂಡ್ರೆ ಚೆನ್ನಾಗಿರ್ತದೆ. ಮತ್ತು ಮೆಣಸಿನ ಬಜೆ ಅದು ಕೂಡ ರೆಡಿ ಆಯಿತು.
ಟೈಮಿಗೆ 12:45. ಬಟ್ಟೆ ಒಗೆದು ಅಡುಗೆ ಕೆಲಸ ಎಲ್ಲ ಮುಗೀತು. ನೆಲ ಒಂದು ಒರೆಸ್ಕೊಳ್ಬೇಕು, ಇವತ್ತು ಲೇಟ್ ಆಯಿತು ನೆಲ ಒರೆಸ್ಲಿಕ್ಕೆ. ಅನಾನಸ್ ಚೆನ್ನಾಗಿದೆ.
ಇವತ್ತಿನ ಊಟ ಈ ರೀತಿ ರೆಡಿ ಆಯಿತು. ಈಗ ಸಂಜೆ 6 ಗಂಟೆ. ಬಟ್ಟೆ ಎಲ್ಲ ಒಣಗಿತ್ತು, ತಂದು ಮಡ್ಚ್ಕೊಳ್ತಾ ಇದ್ದೆ. 6 ಗಂಟೆ ನಂತರ ನಾನು ವಿಡಿಯೋ ಶೂಟ್ ಮಾಡೋದಿಲ್ಲ, ಯಾಕಂದರೆ ನನ್ನ ಮಗಳು ಬಂದಿರ್ತಾಳೆ ಸ್ಕೂಲಿಂದ. ಅವಳು ಸ್ಟಡಿ ಟೈಮಲ್ಲೆಲ್ಲ ಮೊಬೈಲ್ ಹಿಡ್ಕೊಂಡು ಕೂತ್ಕೊಳ್ಳೋದಿಲ್ಲ. ಇದು ನೈಟು ಊಟ ಎಲ್ಲ ಮುಗಿಸ್ಕೊಂಡು ನಾನು ಹಾಡು ಕೇಳ್ತಾ ಪಾತ್ರೆನೆಲ್ಲ ತೊಳ್ಕೊಂಡೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಇದು ಕ್ಯಾರೆಟ್ ಜ್ಯೂಸು ನಾನು ಕುಡ್ದಾಗಿತ್ತು, ನಮ್ಮ ಮನೆಯವರಿಗೂ ಕೊಟ್ಟಿದ್ದೆ, ಅವರು ಕುಡ್ದಾಗಿತ್ತು.
ಇವತ್ತು ಬ್ರೇಕ್ಫಾಸ್ಟಿಗೆ ಒಗ್ಗರಣೆ ಅವಲಕ್ಕಿ ಮಾಡೋಣ ಅಂಥೇಳಿ ಎಲ್ಲ ಒಗ್ಗರಣೆಯನ್ನು ಹಾಕ್ಕೊಂಡಾಯಿತು. ತುಂಬ ದಿನ ಆಗಿತ್ತು ಒಗ್ಗರಣೆ ಅವಲಕ್ಕಿ ಮಾಡ್ದೇನೆ. ನನ್ನ ಮಗಳಿಗೆ ತುಂಬ ಇಷ್ಟ. ಇವತ್ತು ದೇವಸ್ಥಾನದಲ್ಲಿ ಊಟ ಇದೆ ಮಧ್ಯಾಹ್ನ, ಸೊ ಬೆಳಿಗ್ಗೆ ಅನ್ನ ಮಾಡಲಿಲ್ಲ, ಯಾಕಂದರೆ ನಾವೆಲ್ಲ ಅಲ್ಲಿ ದೇವಸ್ಥಾನಕ್ಕೆ ಹೋಗ್ತೇವೆ ಅಂಥೇಳಿ. ಇವತ್ತು ಹೊರಗಡೆ ತುಂಬ ಚಳಿ ಇದೆ. ಆ ಚಳಿಯಲ್ಲಿ ವಾಕಿಂಗ್ ಹೋಗಿ ಮುಗಿಸ್ಕೊಂಡು ಬಂದೆ. ತುಂಬ ಚಳಿ ಅಂದರೆ ತುಂಬ ಚಳಿ. ನಾಳೆಯಿಂದ ಸ್ವೆಟ್ರ್, ಈ ಥರ ಚಳಿ ಇದ್ದರೆ ಸ್ವೆಟ್ರ್ ಹಾಕ್ಕೊಂಡು ಹೋಗಬೇಕು, ಇಲ್ಲಾಂದರೆ ಆಗೋದಿಲ್ಲ. ಇವತ್ತು ಹಾಗೆ ಹೋದೆ. ಕಿವಿಗೊಂದು ಓಲ್ಡ್ ನೆಕ್ ಬ್ಯಾಂಡ್ ಇತ್ತು, ಅದನ್ನ ಹಾಕ್ಕೊಂಡು ಹೋದೆ. ಯಾರಾದರೂ ನೋಡಿದ್ರು ಹೇಳ್ಬೋದು ಸಾಂಗ್ ಕೇಳ್ತಾ ವಾಕಿಂಗ್ ಮಾಡ್ತಾರೆ ಅಂತ ಹೇಳಿ. ಇಲ್ಲ, ನಾನು ಓಲ್ಡ್ ನೆಕ್ ಬ್ಯಾಂಡ್ ಇತ್ತು, ಕಿವಿ ಸ್ವಲ್ಪ ಬೆಚ್ಚಗಿರಲಿ ಅಂತ ಹೇಳಿ ಹಾಕ್ಕೊಂಡು ಹೋಗಿದ್ದೆ ಅಷ್ಟೇ. ಅದಕ್ಕೆ ಉಪ್ಪು, ಅರಿಶಿನ ಹಿಟ್ಟೆಲ್ಲ ಹಾಕಾಯಿತು. ಈಗ ಅವಲಕ್ಕಿ ಹಾಕಿ ಕಾಯಿ ತುರಿ ಹಾಕಿದರೆ ಆಯಿತು ಅವಲಕ್ಕಿ ಒಗ್ಗರಣೆ.
ನೆನೆಸಿಟ್ಟಿದ್ದೆ ಮೊದಲೇ. ಒಂದು 5 ನಿಮಿಷ ಮೊದಲು ನೆನೆಸಿಟ್ರು ಸಾಕು, ಅಷ್ಟೇ. ಹೆಚ್ಚು ನೆನೆಸ್ಬೇಕಂತೇನಿಲ್ಲ ಒಗ್ಗರಣೆ ಅವಲಕ್ಕಿಗೆ.
ಬ್ರೇಕ್ಫಾಸ್ಟ್ ಕೂಡ ರೆಡಿ ಆಯಿತು. ಇಲ್ಲಿಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನೆಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. Thank you.